ಸೊ ಹಸು ತರೋರು ನನ್ನ ಅನುಭವದಲ್ಲಿ ಪಡ್ಡೆಗಳನ್ನ ತರ್ರಿ ಅಂತ ನಾನು ಹೇಳ್ತೀನಿ. ಆ ಸಿರಂಜಲ್ಲಿ ಹಾಲು ತುಂಬಿಕೊಂಡು ನಾವು ಆ ಕಡೆ ಈ ಕಡೆ ಮಾತಾಡ್ತಾ ಇರ್ತೀವಿ, ಅವ್ರು ಏನ್ ಮಾಡ್ತಾರೆ, ತೊಟ್ಟಲ್ಲೇ ಹಾಲನ್ನ ತುಂಬಿಡ್ತಾರೆ ಅವ್ರು, ಸಿರಂಜಲ್ಲಿ ಏರ್ಸ್ಬಿಡ್ತಾರೆ ಒಳಗೆ. ಮುಖ್ಯ ಮಾಡ್ಕೋಬೇಕಾದ್ರೆ ಸೊ ಇದು ಹೀಗೆ ಹಗಲ ಇರ್ಬೇಕು ಸರ್. ಇದು ಹಗಲ ಹಿಂದೆ ಇದೆಯಲ್ಲ, ಸೊ ಇದು ಹಗಲ ಇರಬೇಕು, ಈ ಮೂಳೆಗಳ ಭಾಗ ದಪ್ಪ ಇರಬೇಕು. ಮತ್ತೆ ಆಮೇಲೆ ಇದೆಯಲ್ಲ ನೋಡಿ, ಇಲ್ಲಿಂದ ಶುರು ಆಗುತ್ತೆ ವೆನ್ಸ್ ಇದು. ಇದು ಒಳಗೆ ಹಿಂಗ್ ಕೈ ಹಾಕಿದ್ರೆ ಹಿಂಗ್ ಹೋಗ್ಬೇಕು ಸರ್, ಹಿಂಗ್ ಒಳಗೆ ಹಿಂಗ್ ಹೋದ್ರೆ ಈ ಸೈಡ್ ಅಷ್ಟು ನಮ್ಗೆ ಅದು ಹಾಲು ತುಂಬ್ಕೊಳ್ಳೋಂಥ ಚೀಲ ಅದಷ್ಟು ರಿಮೂವ್ ಆಗ್ಬಿಟ್ಟು ನೋಡಿ ಇಲ್ಲಿ ಕಾಣಿಸುತ್ತೆ ಗುರ್ತು.
ಇದು ಹೋದಂಗ್ ತೆಗ್ದು
ಇಲ್ಲಿ ಓಪನ್ ಆಗಿ ಇದೆಲ್ಲ ಹೊರಗೆ ಬಂದ್ಬಿಡುತ್ತೆ ಸರ್.
ಸೀದಾ ಇಟ್ಟಿಟ್ಟು ಕುಮ್ಮು ಏನ್ ಕಮ್ಮಿ ಅಂದ್ರೆ ನಾವ್ ತೆಗ್ದೇವೆ ಅಂದ್ರ ಒಂದ್ ಐದ್ ಕೆಜಿ ಒಂದ್ ಐದ್ ಕೆಜಿ
ಹ್ಮ್ ಇದು ಇದು ಇಲ್ಲಿ ಇಲ್ಲಿ ತನಕ ಇತ್ತು ಸರ್ ಅದು. ಸೊ ಹಸು ತರೋರು ನನ್ನ ಅನುಭವದಲ್ಲಿ ಪಡ್ಡೆಗಳನ್ನ ತರ್ರಿ ಅಂತ ನಾನು ಹೇಳ್ತೀನಿ.
ನಮ್ಮ ನಮ್ ಪಡ್ಡೆ ಐತಲ್ಲ ಆ ತರ ಇರ್ಬೇಕು.
ಹಾ ಮುಂಚೆ ಹಾ ಈಗ ನೋಡಿ ಸರ್, ನಮ್ ಲಾಸ್ಟ್ ಇದೆಯಲ್ಲ ಅದು ಅದು ಎಂಟು ತಿಂಗಳ ಪಡ್ಡೆ, ಆ ತರ ಪಡ್ಡೆಗಳನ್ನ ಆಯ್ಕೆ ಮಾಡಿ ತರಬೇಕು. ಮತ್ತೆ ಆಮೇಲೆ ಈ ಕಡೆ ಈ ಕಡೆ ಬರ್ರಿ ಸರ್ ನೀವು. ಹಾ ಸ್ವಲ್ಪ ದುಡ್ಡು ಹೋದ್ರೂ ಪರವಾಗಿಲ್ಲ, ನಮಗೆ ಗ್ಯಾರಂಟಿ ಇರುತ್ತೆ. ಮತ್ತೆ ಏನ ಕರೆದ ಹಸು, ಈ ಹಸುಗಳಲ್ಲಿ ಏನಾಗಿರುತ್ತೆ ಅಂದ್ರೆ ಕೆಲವೊಂದು ತೊಟ್ಟು ಹೋಗಿರುತ್ತೆ, ನಮಗ್ ಗೊತ್ತಾಗೋದಿಲ್ಲ, ಮೋಸ ಮಾಡ್ಬಿಡ್ತಾರೆ. ಹೇಗ್ ಮೋಸ ಅಂದ್ರೆ ನಾನೇ ಕಣ್ಣಲ್ಲಿ ನೋಡಿದೀನಿ ಸರ್. ಈಗ ಒಂದ್ ತೊಟ್ಟು ಹೋಗಿರುತ್ತೆ, ಅಲ್ಲಿ ಏನ್ ಮಾಡ್ತಾರೆ ಅವರು, ಈ ಇಂಜೆಕ್ಷನ್ ಅಲ್ಲಿ ಇಂಜೆಕ್ಷನ್ ಮಾಡ್ತೀವಲ್ಲ, ಆ ನೀಡ್ಲಲ್ಲಿ ಆ ಸಿರಂಜಲ್ಲಿ ಹಾಲು ತುಂಬಿಕೊಂಡು ನಾವು ಆ ಕಡೆ ಈ ಕಡೆ ಮಾತಾಡ್ತಾ ಇರ್ತೀವಿ, ಅವ್ರು ಏನ್ ಮಾಡ್ತಾರೆ, ತೊಟ್ಟಲ್ಲೇ ಹಾಲನ್ನ ತುಂಬಿಡ್ತಾರೆ ಅವ್ರು, ಸಿರಂಜಲ್ಲಿ ಏರ್ಸ್ಬಿಡ್ತಾರೆ ಒಳಗೆ.
ಓಹೋ, ಹಿಂಗೂ ಬೇರೆ ಮಾಡ್ತಾರೆ ಸರ್?
ಹ್ಮ್ ಹೌದು ಸರ್. ನಾವು ಹೋಗಿ ಏನ್ ಮಾಡ್ತೀವಿ, ಒಂದ್ ಮೂರ್ ಬೋರ್ ಮಾತ್ರ ಕರಿತೀವಿ ಅಷ್ಟೇ, ಫುಲ್ ಏನ್ ಕರಿಯಲ್ಲ ನಾವು. ಮೂರ್ ಬೋರ್ ಕರಿತೀವಿ, ಮೂರ್ ಬೋರ್ ಬಂದ್ಬಿಡುತ್ತೆ. ಅದು ಅವ್ರು ಆ ತೊಟ್ಟಿಗೆ ಮಾತ್ರ ಹಾಕಿರ್ತಾರೆ ಹಾಲು ಅದನ್ನ. ನಾವು ನಾಲ್ಕು ತೊಟ್ಟು ಚೆನ್ನಾಗಿದೆ ಅಂತ ತಂದ್ಬಿಡ್ತೀವಿ, ನಮ್ಮ ಹತ್ರ ಬಂದ್ರೆ ಫೇಲ್ಯೂರ್ ಆಗ್ಬಿಡುತ್ತೆ. ಒಂದ್ ತೊಟ್ಟು ಹೋಯ್ತು ಅಂತಂದ್ರೆ ಅದ್ರದ್ದು ಒಂದು ಮುಕ್ಕಾಲ್ ಭಾಗ ವೇಸ್ಟ್. ಈ ತರ ಮೋಸ ಮಾಡ್ತಾರೆ. ಅದಕ್ಕೆ ಆದಷ್ಟು ನಾವು ಪಡ್ಡೆಗಳನ್ನ ತರಬೇಕು. ಆ ದನಗಳ ಆಯ್ಕೆ ಮಾಡ್ಕೋಬೇಕಾದ್ರೆ ಸೊ ಇದು ಹೀಗೆ ಹಗಲ ಇರ್ಬೇಕು ಸರ್. ಇದು ಹಗಲ ಹಿಂದೆ ಇದೆಯಲ್ಲ, ಸೊ ಇದು ಹಗಲ ಇರಬೇಕು, ಈ ಮೂಳೆಗಳ ಭಾಗ ದಪ್ಪ ಇರಬೇಕು. ಮತ್ತೆ ಆಮೇಲೆ ಇಲ್ಲಿ ಈ ಭಾಗದಲ್ಲಿ ಇದೆಯಲ್ಲ, ಇದು ದಪ್ಪ ಇರ್ಬೇಕು ಸರ್. ಇದು ಹಾ ಇದು ಬರುತ್ತಲ್ಲ, ಇದು ದಪ್ಪ ಇರ್ಬೇಕು ಸರ್ ಇದು.
ಯಾವುದು ಈ ಪಂಚ?
ಆಮೇಲೆ ಇದು ನರ್ಕಟ್ ಇದೆಯಲ್ಲ ನೋಡಿ, ಇಲ್ಲಿಂದ ಶುರು ಆಗುತ್ತೆ ವೆನ್ಸ್ ಇದು. ಇದು ಒಳಗೆ ಹಿಂಗ್ ಕೈ ಹಾಕಿದ್ರೆ ಹಿಂಗ್ ಹೋಗ್ಬೇಕು ಸರ್, ಹಿಂಗ್ ಒಳಗೆ ಹಿಂಗ್ ಹೋದ್ಮೇಲೆ ಇದು ಯೂ ಟರ್ನ್ ತರ ಇರ್ಬೇಕು ಸರ್. ಹಿಂಗೆ ಸೊಳ್ಳ ಬಳ್ಳ ಸೊಳ್ಳ ಬಳ್ಳ ಇರ್ಬೇಕು ನೋಡಿ. ಇಲ್ಲಿ ಈಗ ಬಂದಿದೆ, ಈಗ ಬಂದಿದೆ, ನೇರ ಇರಬಾರ್ದು. ಈ ತರ ಹಸುಗಳನ್ನ ನಾವು ಇದು ಸ್ವಲ್ಪ ಫಸ್ಟ್ ಲ್ಯಾಕ್ಟೇಷನ್ ಸ್ವಲ್ಪ ಕಷ್ಟ ಇದು, ಇದು ಸಿಗಲ್ಲ, ಯಾವ ಬಂದಿರಲ್ಲ, ಯಾವುದಕ್ಕೂ ಬಂದಿರಲ್ಲ.
ನೇರಿದ್ರ ಹಾಲ್ ಕಮ್ಮಿ ಇರ್ತದೆ.
ಸೆಕೆಂಡು ಮೂರನೇ ಇದ್ರಲ್ಲಿ ನಮಗೆ ಸ್ವಲ್ಪ ಗೊತ್ತಾಗುತ್ತೆ. ಸೊ ಮೇನ್ ನಾವು ನೋಡ್ಬೇಕಾಗಿರೋದು ಇಷ್ಟು ನೋಡ್ಬೇಕು ಸರ್. ಇದು ಅಗಲ ಇರಬೇಕು, ಇದು ಹಿಂ ಹಿಂಭಾಗ ಇದು ಅಗಲ ಇರ್ಬೇಕು ಸರ್. ಇದು
ಇದು ಪಂಚ ಎಷ್ಟು ಅಗಲ ಇರುತ್ತೋ ಹಾ ಸರ್.
ಅಷ್ಟು ಹಾಲು ಬರುತ್ತೆ. ಮತ್ತೆ ಇಲ್ಲಿ ನೋಡ್ರಿ ಸರ್, ಇದೊಂದು ಮೇನ್ ರೈತರದು.
ಹಾ ಹಾ ಸರ್.
ನಾನು ಯೂಟ್ಯೂಬಲ್ಲಿ ಮತ್ತು ನನ್ನ ಅನುಭವದಲ್ಲಿ ಇದು ಇದೆಯಲ್ಲ, ಇದು ದಪ್ಪ ಇರ್ಬೇಕಿಲ್ಲಿ, ಇದು ತುಂಬಾ ದಪ್ಪ ಇರಬೇಕು.
ಹಾ ಸರ್. ಹಾ, ಹೌದು ಹೌದು ಸರ್, ಹೌದು. ಹಾ ಹಾ ಹಾ.
ಇದು ದೊಡ್ಡದಿತ್ತು ಅಂತಂದ್ರೆ ಇದು ಆಟೋಮೆಟಿಕ್ ದಪ್ಪ ಇರುತ್ತೆ ಇದು.
ಹಾ ಹಾ ಹಾ.
ಮತ್ತೆ ಇದೊಂದು ಚಿಹ್ನೆ ಕಾಣಿಸುತ್ತಲ್ಲ ನಿಮಗೆ, ಇದು ಅಗಲ ಇರ್ಬೇಕು ಸರ್.
ಹಾ ಹಾ ಸರ್.
ಇದು
ಹಾ ಹಾ. ಓ, ಇಲ್ಲಿ ಒಂದು ಮಾರ್ಕ್ ಟೈಪ್ ಬರುತ್ತಲ್ಲ.
ಆ ಮಾರ್ಕ್ ಟೈಪ್ ಬರುತ್ತೆ ನೋಡ್ರಿ,
ಹಾ ಹಾ.
ಹ್ಮ್
ಇದು ಎಷ್ಟು ಅಗಲ ಇರುತ್ತೆ
ಹಾ ಸರ್.
ಗೊತ್ತಿರಪ್ಪ ಸೊಳ್ಳೆ.
ಅಷ್ಟು ಹಾಲು ಬರುತ್ತೆ.
ಹಾ ಸರ್.
ಇಷ್ಟೆಲ್ಲ ನೋಡ್ಬೇಕು ಸರ್ ನಾವೀಗ.
ಹಾ ಸರ್. ಸರ್, ಅದಾದ್ಮೇಲೆ ನಾನು ಈ ಇದು ಯಾವ್ದು ಆಕಳಿಂದ ಒಂದು ಆಗ್ಲೇ ಪ್ರಾಬ್ಲಮ್ ಹೇಳಿದ್ರಲ್ಲ, ಅದು ಇದೇ ಆಗ್ತದಲ್ಲ, ಎಲ್ಲಿ ತೋರಿಸಿ ಸರ್ ಅದು?
ಹಾ ಹೌದು ಸರ್. ಹಾ, ಇದೇ ಹಸುದು ಸರ್. ನೋಡಿ ಸರ್, ಇದೇ ಹಸುದು ಈ ಸೈಡ್ ಇಲ್ಲೇ ಸರ್ ನೋಡಿ, ಈ ಸೈಡ್ ಇದೆ, ಈ ಸೈಡ್ ಅಷ್ಟು ನಮಗೆ ಅದು ಹಾಲು ತುಂಬ್ಕೊಳ್ಳೋಂಥ ಚೀಲ ಅದಷ್ಟು ರಿಮೂವ್ ಆಗ್ಬಿಟ್ಟು
ಹಾ ಸರ್. ಹಾ ಹಾ. ಹಾ ಸರ್. ಹಾ ಸರ್.
ಸೀದಾ ಹೋದನ್
ಹಾ ಸರ್.
ನೋಡಿ ಇಲ್ಲಿ ಕಾಣಿಸುತ್ತೆ ಗುರ್ತು, ಅದು
ತಗೊಂಡ್
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಓಪನ್ ಆಗಿ ಇದೆಲ್ಲ ಹೊರಗೆ ಬಂದ್ಬಿಡುತ್ತೆ ಸರ್.
ಹಾ.
ಸೀದಾ ಇಟ್ಟಿಟ್ಟು ಕುಮ್ಮು ಏನ್ ಕಮ್ಮಿ ಅಂದ್ರ ನಾವ್
ಇದು ಹ್ಮ್
ಹ್ಞೂ.
ತೆಗ್ದೇವೆ ಅಂದ್ರ ಒಂದ್ ಐದ್ ಕೆಜಿ, ಒಂದ್ ಐದ್ ಕೆಜಿ
ಇದು ಇದು ಇಲ್ಲಿ ಇಲ್ಲಿ ತನಕ ಇತ್ತು ಸರ್ ಅದು.
ಎಲ್ಲ ಓಪನ್ ಆಗಿತ್ತೇನು ಸರ್ ಅದು?
ಎಲ್ಲ ಎಲ್ಲ ಓಪನ್ ಆಗಿ ಎಲ್ಲ ಬಂದ್ಬಿಡುತ್ತೆ ಸರ್ ಅದು.
ಓಹೋ.
ಅಷ್ಟು ಹೊರಗೆ ಬಂದ್ಬಿಡ್ತು.
ಈಗ ಅದು ಹಾಲು ಕರಿತಾ ಇಲ್ಲ?
ಇಲ್ಲ ಸರ್, ಅದ್ರಲ್ಲಿ ಹಾಲು ಬರಲ್ಲ, ಹಾಲು ಚೀಲಗಳು ತುಂಬಾನೇ ಹೊರಗೆ ಬಂದ್ಬಿಡ್ತು.
ಓಹೋ.
ಹಾಲು ತುಂಬ್ಕೊಳ್ಳೋಂಥ ಚೀಲನೇ
ಪೂರ್ತಿ ರಿಮೂವ್ ಆಗಿದೆ ಸರ್.
ಪೂರ್ತಿ ಹೊರಕ್ಕೆ.
ಕೊಡನೆ ಬೇರೆ ಬೇರೆ, ಅಷ್ಟು ಕೊಡ ಬೇರೆ ಬೇರೆ ನಾಲ್ಕು.
ಹಾ ನಾಲ್ಕು ಬೇರೆ ಬೇರೆ ಸರ್ ಅದು.
ಹ್ಮ್
ಅದಕ್ಕೊಂದು ಒಂದ್ಕೊಂದು ಲಿಂಕ್ ಇರಲ್ಲ, ಅಷ್ಟು ಸಪರೇಟ್ ಅದು.
ಹೌದು, ಈಗ ಆಗೇನಾದ್ರೂ ಒಂದೇ ಇದ್ಬಿಟ್ಟಿದ್ರೆ ಹಸುನೇ ಫೇಲೂರು.
ಹ್ಮ್ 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 ಹ್ಮ್.
ಹಂಗಾಗಿ ದೇವ್ರ ಸೃಷ್ಟಿ ಒಂದು ಚೆನ್ನಾಗಿ ಆಗ್ಬಿಟ್ಟಿದೆ ನಮಗೆ.
ಹಾ ಹಾ.
ಏನೋ ಒಂದು ತೊಟ್ಟಿಗಾದ್ರೆ ಈ ತೊಟ್ಟಿಗೆ ಮಾತ್ರ ಆಗುತ್ತೆ ಸರ್, ಆ ಎರಡು ತೊಟ್ಟಲ್ಲಿ ಚೆನ್ನಾಗಿರ್ತಾವ ಹಾಲು, ಅವಕ್ಕೆ ಏನೇನು ಪ್ರಾಬ್ಲಮ್ ಇರಲ್ಲ.
ಹೌದು. ಹಾ
ಹಾಗಾಗಿ ನಾಲ್ಕು ಚೀಲ ಇರುತ್ತೆ, ನಾಲ್ಕು ಚೀಲದಲ್ಲಿ ಒಂದು ಚೀಲ ಹೋಗ್ಬಿಟ್ಟಿದೆ ಅದು.
ಹಾ ಸರ್. ಹಾ ಹಾ ಹಾ.
ಸೊ ಹಸು ತರೋರು ಇಷ್ಟೆಲ್ಲ ನೋಡ್ಬೇಕು.
ಹಾ ಸರ್.
ಇಷ್ಟು ನೋಡ್ಕೊಂಡು ಹಸುಗಳನ್ನ ನಾವು ಆಯ್ಕೆ ಮಾಡ್ಕೋಬೇಕು ಸರ್.
ಹಾ ಸರ್. ಹೌದು.
ಬಹಳ ಅವಸರ ಮಾಡ್ಕೋಬಾರ್ದು, ನಿಧಾನಕ್ಕೆ.
ಹಾ ಹಾ ಸರ್.
ದಲ್ಲಾಳಿ ಯಾರೋ ಹೇಳ್ಬಿಡ್ತಾರೆ, ಅವ್ರಿಗವ್ರಿಗೂ ಲಿಂಕ್ ಇರುತ್ತೆ, ಏ ಇದು ಭಾಳ ಚೆನ್ನಾಗಿದೆ
ಹಾ ಸರ್. ಹಾ.
ನನ್ ಶೆಡ್ನಾಗ ನೋಡಪ್ಪ
ಹಾಗೆ ಹೀಗೆ ಅಂತ.
ಹೌದು ಹೌದು.
ಹೋಗಿರೋದು.
ನಮ್ಮ ಅನುಭವದಲ್ಲಿ ನಾವು ನೋಡ್ಕೋಬೇಕು ಸರ್.
ನಿಜ ಸರ್.
ನೋಡ್ಕೊಂಡು ತಂದ್ರೆ ರೈತರು ಫೇಲ್ಯೂರ್ ಆಗಲ್ಲ.
ಹಾ ಸರ್. ಹಾ ಹಾ ಹಾ. ಸರ್, ಅದಾದ್ಮೇಲೆ
ಮುಖ್ಯವಾಗಿ ರೈತರು ಫೇಲ್ಯೂರ್ ಆಗೋದಿಲ್ಲ ಅಂದ್ರೆ ಸರ್, ಈ ಹಸುಗಳನ್ನ ಖರೀದಿ ಮಾಡ್ತಾರಲ್ಲ, ಸೆಲೆಕ್ಷನ್ ಮಾಡ್ತಾರಲ್ಲ, ಅಲ್ಲಿನ ಫೇಲ್ಯೂರ್ ಆಗ್ತದೆ.
ಹಾ ಸರ್. ಹಾ ಹಾ ಸರ್.
ನಾನು ಆಗಿದ್ದೀನಿ ಸರ್. ಈಗ ನಾನು ಈ ಸೆಲೆಕ್ಷನ್ ಮಾಡ್ಕೊಂಬಂದ್ರು ನಮ್ಗನ್ನು ಫೇಲ್ಯೂರ್ ಮಾಡ್ಬಿಟ್ಟಿದ್ದಾರೆ.
ಹಾ ಹಾ. ಹಾ ಸರ್. ಹಾ ಹಾ ಹಾ.
ಹಾಗಾಗ್ಬಿಟ್ಟು ತುಂಬಾ ಜಾಗ್ರತೆಯಾಗಿ ನಾವು ಸಕ್ಸಸ್ ಆಗ್ಬೇಕಂತಂದ್ರೆ ಹೈನುಗಾರಿಕೆಯಲ್ಲಿ ಮೊದ್ಲು ಹಸುಗಳನ್ನ ಸೆಲೆಕ್ಷನ್ ಮಾಡ್ತೀವಲ್ಲ, ಫಸ್ಟ್ ಪಾಯಿಂಟ್ ಅಲ್ಲೇ ಸರ್.
ಹಾ ಸರ್. ಹಾ ಸರ್.
ಈಗ ಅದು ಸೆಲೆಕ್ಷನ್ ಮಾಡ್ಕೊಂಡ್ಬಿಟ್ರೆ ನೆಕ್ಸ್ಟ್ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ.
ಹ್ಮ್ ಹ್ಮ್. ಹಾ. ಹೌದು.
ಹೇಗೆ ಅಂತ ಹೇಳ್ತೀನಿ, ಈಗ ಒಳ್ಳೆ ಒಳ್ಳೆ ಹಸು ಸಿಕ್ಕರೆ ಈಗ ಒಂದು ಹದಿನೈದು ಲೀಟರ್ ಹಾಲು ಕರೀತ ಅಂತ ತಿಳ್ಕೊಳ್ರಿ.
ಹಾ ಸರ್. ಹಾ ಸರ್. ಹಾ ಸರ್.
ನಾಳೆ ನಾನು ಇದು ನೆಕ್ಸ್ಟ್ ಇದ್ರಲ್ಲಿ ಹದಿನೆಂಟು ಕರಿಬೇಕಂತ ನನ್ನ ಅದ್ರಲ್ಲಿ ಬಂದ್ಬಿಡುತ್ತೆ.
ಹಾ ಹಾ.
ಆಗ ಸ್ವಲ್ಪ ಫುಡ್ ಬೇರೆ ಬೇರೆ ಇದ್ದಿದ್ದು ಮಾಡ್ಬೇಕನ್ಸುತ್ತೆ. ನಾನು ಅಲ್ಲಿ ಫೇಲ್ಯೂರ್ ಆಯ್ತು ಅಂತಂದ್ರೆ ನಾನೇ ಎಕ್ಸ್ಪೆಕ್ಟೇಷನ್ ಒಂದು ಹನ್ನೆರಡು ಲೀಟರ್ ಕರೀತಂದ್ರೆ ತಂದಿರ್ತೀನಿ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು.
ಹಾ ಹಾ
ನನ್ನ ಹತ್ರ ಬಂದು ಫೇಲ್ಯೂರ್ ಆಗ್ಬಿಡ್ತು ಅಂತಂದ್ರೆ ಅದು ಆರು ಏಳು ಲೀಟರ್ ಕರೀತಂತಂದ್ರೆ ನನ್ನ ದುಡ್ಡು ಗೊತ್ತಾ, ಇಂಟ್ರೆಸ್ಟ್ ಇಲ್ಲ, ಯಾವುದೇ ಇಲ್ಲ.
ಹಾ ಹಾ
ಆಗ ನಾನು ಫೇಲ್ಯೂರ್ ಆಗ್ಬಿಡ್ತೀನಿ.
ಹಾ
ಫೇಲ್ಯೂರ್ ಆಗಿ ಸವಾಸನೆ ಬೇಡಪ್ಪ, ಈ ಹೈನುಗಾರಿಕೆನ ಬೇಡ, ಇದು ಸಾಕಿದ್ರೆ ಸವಾಸ ಅಂತ ಬಿಟ್ಟೋಗ್ಬಿಡ್ತೀನಿ ನಾನೀಗ.
ಹಾ ಹಾ
ಹಂಗಾಗ್ಬಿಟ್ಟು ಮೊದಲು ರೈತರು
ಹಾ ಸರ್.
ತೆಗೆ ನಾನು.
ಮುಖ್ಯವಾಗಿ ಹಸುಗಳನ್ನ ಸೆಲೆಕ್ಷನ್ ಮಾಡಿದ್ರೆ ಗೆಲ್ಬೇಕು ಸರ್.
ಹಾ. ಹೌದು ಹೌದು.
ಅದು ಗೆದ್ರೆ ಆಟೋಮೆಟಿಕಲಿ ಎಲ್ಲ ಗೆದ್ದಂಗೆ ನಾವು.
ಹಾ ಸರ್. ಸರ್.
ಆಮೇಲೆ ಫರ್ದರ್ ಇದ್ರೆ ನಮ್ಗೆ ಎಲ್ಲ ಬಂದ್ಬಿಡುತ್ತೆ, ಮೇವ್ ಹೆಂಗ್ ಮಾಡ್ಬೇಕು, ಹೆಂಗ್ ಹಾಕ್ಬೇಕು ಅನ್ನೋದು ಬಂದೋಗ್ಬಿಡುತ್ತೆ.
ಹಾ ಹಾ ಸರ್. ಹಾ ಸರ್.
ನಾವು ಅಲ್ಲಿ ಫೇಲ್ಯೂರ್ ಆಯ್ತು ಅಂತಂದ್ರೆ ಮುಂದೆ ಇದ್ರಲ್ಲಿ ನಾವೆಲ್ಲ ಹಿಂಗ್ ಹೊರತಿಂದ ಬಂದ್ಬಿಡ್ತೀವಿ.
ಹಾ ಸರ್. ಹಾ ಹಾ ಹಾ.
ಹಂಗಾಗ್ಬಿಟ್ಟು ರೈತ ಬಾಂಧವರಲ್ಲಿ ಒಂದು ವಿನಂತಿ, ನಿಧಾನವಾಗಿ ನೋಡಿ ಸ್ವಲ್ಪ ಅನುಭವ ಇರೋಂಥವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಒಳ್ಳೆ ಹಸುಗಳನ್ನ ಆಯ್ಕೆ ಮಾಡ್ಕೋಬೇಕು.
ಹಾ ಸರ್. ಹಾ ಸರ್. ಹಾ ಸರ್.
ಸರ್, ಇದಾದ್ಮೇಲೆ ಮೇನ್ ಇರೋದೇ ಹಸು ಆಯ್ಕೆ.
ಹಸು ಆಯ್ಕಲ್ಲೇ ಇರೋದು ಮೇನ್. ಹಸು ಆಯ್ಕೆ ಮಾಡೋದ್ರಲ್ಲೇ ಇರೋದು ಸರಿ.
ಹಾ ಸರ್, ಇವತ್ತು ಡೈರಿ ಫಾರಮ್ಗಳು ಎಲ್ಲಿ ಲಾಸ್ ಆಗ್ತವೆ ಅಂದ್ರೆ ನಮ್ಮ ಆಯ್ಕೆ ಸರಿ ಇಲ್ಲ ಅಂದ್ರೆ ಅಲ್ಲಿಯೂ ಸಹ ಫೇಲ್ ಆಗೋ ಚಾನ್ಸಸ್ ಜಾಸ್ತಿ.
ಹೌದೌದೌದು ಹೌದೌದು
ಸರ್, ಅದಾದ್ಮೇಲೆ ನಿಮ್ಮ ಹಸುಗಳಂತೂ ತುಂಬಾ ಚೆನ್ನಾಗದಾವ ನೋಡಕ್ಕೆಲ್ಲ.
ಓಕೆ
ಇವಕ್ಕೆಲ್ಲ ಫುಡ್ ಮತ್ತೆ ಫೀಡಿಂಗ್ ಎಲ್ಲ ಯಾವ ತರ ಮೇಂಟೈನ್ ಮಾಡ್ತಾ ಇದೀರಿ ಸರ್?
ಸರ್, ನಾವು ಇದಕ್ಕೆ ಸೂಪರ್ ನೇಪಿಯರ್ ಅಂತ ಒಂದು ಇದು ಗ್ರಾಸ್ ಇದೆ, ಗ್ರೀನ್ ಗ್ರಾಸು, ಅದನ್ನ ನಾವು ಹಾಕ್ತಾ ಇದೀವಿ.
ಹಾ ಸರ್. ಹಾ ಸರ್. ಹಾ ಸರ್.
ಒಂದು ತ್ರೀ ಟೈಮ್ಸ್ ಅದನ್ನ ಹಾಕ್ತೀವಿ, ಮೂರು ಸಲ ಡೈಲಿ.
ಹಾ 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 ಸರ್.
ನಮ್ಮ ತರ್ಟೀನ್ ಅಂತ ಒಂದು ಬ ತರ್ಟಿ ಒನ್ ಅಂತ ಬಂದಿದೆ, ಅದರಲ್ಲಿ ಗ್ರೀನ್ ಗ್ರಾಸಲ್ಲಿ ತರ್ಟಿ ಒನ್ ಅಂತ ಬಂದಿದೆ ಸರ್.
ಯಾವ್ದು ಸರ್? ಅದು ಸೂಪರ್ ನೇಪಿರಿಯನ?
ಅದು ಸೂಪರ್ ನೇಪಿಯರಲ್ಲೇ ಕ್ರಾಸ್ ಬ್ರೀಡ್ ಅದನ್ನು ಅದನ್ನೊಂದು ಮೇವು ಕೊಡ್ತೀವಿ, ಸ್ವಲ್ಪ ರಾಗಿ ಕೊಡ್ತೀವಿ.
ಹಾ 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 ಸರ್. ಹಾ ಸರ್.
ಇನ್ನು ಫುಡ್ ಬಂದ್ಬಿಟ್ಟು ನಮಗೆ ಕೆ ಎಮ್ ಎಫ್ ಇಂದ ನಂದಿನಿ ಫುಡ್ ಬರುತ್ತೆ, ಅದನ್ನು ಸ್ವಲ್ಪ ನಮ್ಮದು ಮನೆಯದು ಮೆಕ್ಕೆಜೋಳ ಬರುತ್ತೆ, ಅವೆರಡನ್ನು ನಾವು ಮಿಕ್ಸ್ ಮಾಡಿರ್ತೀವಿ ಸರ್.
ಹಾ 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 ಸರ್. ಹಾ ಸರ್. ಹಾ ಸರ್.
ಮತ್ತು ಮಿನರಲ್ ಮಿಕ್ಸರ್ ಪುಡಿ ಯಾವ ಕಾರಣಕ್ಕೂ ತಪ್ಪಿಸ್ಬಾರ್ದು ಸರ್.
ಹಾಂ ಹಾಂ ಸರ್. ಏನು ಸರ್ ಅದ್ರದ್ದು ಏನಂತ ಹೇಳ್ತೀರಿ ನೀವು ಅದು?
ಆಮೇಲೆ ಅದು ಖನಿಜ ಮಿಶ್ರಣ ಅಂತ ಕರಿತೀವಿ ಸರ್.
ಹಾಂ ಸರ್.
ಈಗ ಮೊದಲೆಲ್ಲ ನಮ್ಮ ಥ್ರೋಟ್ ಕರ್ನಾಟಕಕ್ಕೆಲ್ಲ ಒಂದೇ ಮಾಡ್ತಿದ್ರು ಅದನ್ನ.
ಹಾಂ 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 ಸರ್.
ಈಗ ಏನ್ ಮಾಡ್ತಿದ್ರು ಅಂತಂದ್ರೆ ಆ ಏರಿಯಾ ತಕ್ಕಂತೆ ಆ ಈ ನಮ್ಮ ಈ ಮಣ್ಣಿನ ಗುಣದಲ್ಲಿ ಏನು ಲವಣಾಂಶ ಕಮ್ಮಿ ಇದೆಯಲ್ಲ ಅದನ್ನ ಕ್ರೋಢೀಕರಣ ಮಾಡ್ಬಿಟ್ಟು ಅದನ್ನ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ಅಲ್ಲಿ ಏನ್ ಕಮ್ಮಿ ಇದೆ ನಮ್ಮ ಮಣ್ಣಿನ ಗುಣದಲ್ಲಿ ಫೀಡಲ್ಲಿ ಏನ್ ಕಮ್ಮಿ ಇದೆಯಲ್ಲ ಅದನ್ನ ಅವರು ಫಿಲ್ ಮಾಡ್ಬಿಟ್ಟು ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ಅದು ಬರುತ್ತೆ.
ಹಾಂ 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 ಸರ್. ಹಾಂ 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 ಸರ್. ಹಾಂ ಸರ್. ಹಾಂ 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 ಸರ್. ಹ್ಞೂ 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 ಹಾಂ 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 ಹಾಂ
ಶಿವಮೊಗ್ಗದಲ್ಲಿ ಏನು ಕಮ್ಮಿ ಇರುತ್ತಲ್ಲ ಅದೇ ಬರುತ್ತೆ. ಈಗ ಬೇರೆ ಬೇರೆ ಡಿಸ್ಟಿಕ್ ಅಲ್ಲಿ ಹಾ ಈ ಸೈಡಿಗೆಲ್ಲ ಅದೇ ಖನಿಜ ಮಿಶ್ರಣ ಅಂತ ಒಂದು ಕರೀತಾರೆ ಸರ್.
ಹಾಂ ಸರ್. ಹಾಂ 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 ಹಾಂ
ಎಲ್ಲ ಲವಣಗಳಲ್ಲಿ ಮಿಕ್ಸರ್ ಮಾಡ್ಬಿಟ್ಟು ಕೊಡ್ತಾರೆ. ಅದು ಫರ್ ಟೈಮ್ಗೆ ನಾವು ಒಂದು ದಿನಕ್ಕೆ ಒಂದು ಕಾಲು ಕೆ ಜಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಕಾಲು ಕೆ ಜಿ ಹಾಕಿದ್ರೆ ನಮ್ಮ ಹಸುಗಳು ಸ್ವಲ್ಪ ಉಚ್ಚುತ್ತಾ ಇದ್ದಾವೆ.
ಅದೇ ಅದೇ.
ಅಂದ್ರೆ ಗ್ರೀ ಗ್ರೀನ್ ಗ್ರಾಸ್ ಸ್ವಲ್ಪ ಜಾಸ್ತಿ ಕೊಡ್ತಾ ಇದೀವಿ ನಾವೀಗ.
ಹಾಂ ಹಾಂ ಹಾಂ
ಹಾಗಾಗ್ಬಿಟ್ಟು ಅದು ಖನಿಜ ಮಿಶ್ರಣ ಯಾವ ಕಾರಣಕ್ಕೂ ತಪ್ಪಿಸ್ಬಾರ್ದು.
ಹಾಂ ಸರ್.
ಅದೇನಾದರೂ ಖನಿಜ ಮಿಶ್ರಣ ನಾವು ಹಾಕ್ಲಿಲ್ಲ ಅಂತಂದ್ರೆ ಹಸುಗಳು ವೀಕ್ ಆಗ್ಬಿಡ್ತವೆ, ಕ್ಯಾಲ್ಸಿಯಂ ಡೌನ್ ಆಗುತ್ತೆ, ಹಸು ಗಬ್ಬದಲ್ಲಿ ನೆಲ ಕಟ್ಬಿಡುತ್ತೆ ಸರ್, ಎದ್ದೊಳೋದೇ ಇಲ್ಲ, ಮಗೀತದ ಫೇಲೂರು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ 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 ಹಾಂ
ಸೊ ಆಗೋದು ಮತ್ತೆ ಏನೇನ ಅಂತಂದ್ರೆ ನೆಕ್ಸ್ಟ್ ನಾವು ಇದು ಸಮಸ್ಯೆ ಬಂದಾಗ ಅದು ಒಂದ್ ಸಲ ಎರಡು ಸಲಕ್ಕೆ ನಿಲ್ಲೋದೇ ಇಲ್ಲ.
ಹಾಂ ಸರ್. ಹಾಂ ಸರ್. ಹ್ಞೂ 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 ಹ್ಞೂ
ಅದು ಹಾಕ್ತಿದ್ರೆ ನಾನು ಈಗ ಎಲ್ಲ ಹಸುಗಳಿಗೆ ಮೇಂಟೈನ್ ಮಾಡ್ತಾ ಇದ್ದೀನಿ.
ಹಾಂ ಸರ್.
ನಾವು ನೋಡಿ ಬ್ಯಾಗೆಲ್ಲ ಇದೆ ಅಲ್ಲೆಲ್ಲ, ಅಲ್ಲಿ ನಾವು ಬ್ಯಾಗ್ ಎಲ್ಲ ತಂದ್ಬಿಡ್ತೀವಿ ಅದನ್ನ.
ಅದೇ ಅದೇ. ಹಾಂ ಸರ್.
ಪ್ರತಿ ನಾವು ಫೀಡ್ ಮಾಡ್ಬೇಕಾದ್ರೆ ಅದನ್ನ ಹಾಕ್ತಾ ಇರ್ತೀವಿ.
ಹಾಂ ಹಾಂ ಹಾಂ
ಹಂಗಾಗ್ಬಿಟ್ಟು ಒನ್ ಆರ್ ಟೂ ಟೈಮಿಗೆ ಸಮಸ್ಯೆ ನಿಂತ್ಕೊಂಡ್ಬಿಡುತ್ತೆ, ಗರ್ಭಧಾರಣೆ ಆಗ್ಬಿಡುತ್ತೆ, ಫೇಲ್ಯೂರೇ ಇಲ್ಲ.
ಹಾಂ ಸರ್. ಹಾಂ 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 ಓಹೋ.
ಇಲ್ಲಾಂದ್ರೆ ನಾಲ್ಕು ಐದು ಸಲ ಹೋಗ್ಬಿಡುತ್ತೆ. ಅವ್ನು ಬೇಜಾರಾಗಿ ರೈತ ಏನ್ ಮಾಡ್ತಾನಾಗ, ಇದು ಗರ್ಭನ ಕಟ್ತಾ ಇಲ್ಲ ಅಂತ ಹೇಳ್ಬಿಡ್ತಾನೆ, ಸಂತೆಗೆ ಹೋಗ್ತಾನೆ, ಕೇಳೋದಷ್ಟು ಕೊಟ್ಟು ಬಂದ್ಬಿಡ್ತಾನೆ.
ಹೌದೌದು. ಹಾಂ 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 ಸರ್. ಬಾಯಿ ಬಂದ ರೇಟಿಗೆ ಕೊಟ್ಟು ನಡಿ ಅಂತ ದಳ್ಳಾಳಿ ಕೇಳಿದಷ್ಟು.
ಇದು ಒಂದು ಫೇಲ್ಯೂರ್ ರೈತರಿಗೆ.
ಹಾಂ, ಅಂದ್ರೆ ನಾವು ಮಿನರಲ್ ಮಿಕ್ಸ್ಚರ್ ಹಾಕೋದ್ರಿಂದ ಒಟ್ಟು ಸೆಮನ್ಸಿಗೆ ಬೇಗ ಬರುತ್ತೆ.
ಹ್ಮ್ ಬೇಗ ಬ ನಿಂತ್ಕೊಳ್ಳುತ್ತೆ ಸರ್.
ಹಾಂ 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 ಸರ್.
ಕ್ಯಾಲ್ಸಿಯಂ ಅಂಶ ಚೆನ್ನಾಗಿರುತ್ತೆ, ಹಾಲಿನ ಇಳುವರಿನೂ ಚೆನ್ನಾಗಿ ಬರುತ್ತೆ, ಹಸುನ ಹಿಂಗೆ ಮೈಕಟ್ಟು ಚೆನ್ನಾಗಿರುತ್ತೆ. ಅದು ಹಾಕ್ಲಿಲ್ಲ ಅಂತಂದ್ರೆ ನೀವೇನೇ ಫುಡ್ ಹಾಕ್ರಿ ಏನೇ ಹಾಕ್ರಿ ಆಕಳ ವೀಕ್ ಆಗ್ಬಿಡುತ್ತೆ.
ಹಾಂ ಸರ್. ನಿಜ, ಮಿನರಲ್ ಮಿಕ್ಸ್ಚರ್.
ಮಿನರಲ್ ಮಿಕ್ಸ್ಚರ್ ಪುಡಿ ಹಾ ಅದನ್ನ ಹಾಕ್ಲೇಬೇಕು ನಾವು.
ಹಾಂ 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 ಸರ್.
ಅದು ಹಾಕಿದ್ರೆ ಹಸು ಚೆನ್ನಾಗಿರುತ್ತೆ, ಮತ್ತೆ ಕ್ಯಾಲ್ಸಿಯಂ ಅಂಶ ಯಾವಾಗಲೂ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ
ಕರು ಹಾಕ್ದಾಗು
ಅದೇ.
ಯಾಕಂದ್ರೆ ಹಾ
ಆಕಳು ಇದು ಹೆಲ್ದಿ ಆಗಿರ್ಬೇಕು.
ಹಾಂ ಹಾಂ ಹಾಂ
ಇಲ್ಲಾಂದ್ರೆ ಕ್ಯಾಲ್ಸಿಯಂ ಎಲ್ಲ ಹಾಲು ಕರ್ದು ಕರ್ದು ಈಗ ಹದಿನಾಲ್ಕು ಹದಿನೈದು ಲೀಟರ್ ದಿನಕ್ಕೆ ಮೂವತ್ತು ಲೀಟರ್ ಹಾಲು ಕರ್ದು ಕರ್ದು ವೀಕ್ ಆಗ್ಬಿಡ್ತಾರೆ ಸರ್.
ಹೌದೌದು.
ಅದನ್ನ ಫಿಲ್ ಮಾಡೋದೇ ಖನಿಜ ಮಿಶ್ರಣ.
ಹೌದು ಹೌದು ಸರ್. ಸರ್ ಅದಾದ್ಮೇಲೆ ಒಂದ್ ದಿನಕ್ಕೆ ಈಗ ಒಂದೊಂದು ಹಸುವಿಗೆ ಎಷ್ಟೆಷ್ಟು ಮೇವು ಕೊಡ್ತಾ ಇದ್ರಿ?
ಏನ್ ಸರ್?
ಹಸಿ ಮೇವು ಒಣ ಮೇವು ಎಷ್ಟೆಷ್ಟು ಕೊಡ್ತಾ ಇದ್ರಿ?
ಸರ್ ನಾವು ಇಷ್ಟಂತ ತೂಕ ಇಲ್ಲ ಸರ್ ನಮಗೆ.
ಹಾ.
ಅಂದಾಜು ನನ್ನ ಪ್ರಕಾರ ಒಂದು ನಲ್ವತ್ತರಿಂದ ನಲವತ್ತೈದು ಕೆಜಿ ಪರ್ ಒಂದು ಒಂದಿನಕ್ಕೆ ಒಂದು ಹಸುಗೆ ಹಾಕ್ತಾ ಇರ್ತೀವಿ ಸರ್.
ಪರ್ ಡೇ. ಹಾ. ನಲ್ವತ್ತರಿಂದ ನಲವತ್ತೈದು ಕೆಜಿ.
ನಲವತ್ತೈದು ಕೆಜಿ. ಎಲ್ಲರೂ ಇಪ್ಪತ್ತು ಇಪ್ಪತ್ತೈದು ಕೆಜಿ ಹೇಳ್ತಾರೆ
ಮಾರ್ನಿಂಗ್ ಎಷ್ಟೊತ್ತಿಗೆ ಮಾರ್ನಿಂಗ್ ಎಷ್ಟೊತ್ತಿಗೆ ಮೇವು ಹಾಕ್ತೀರಿ ಸರ್?
ಸರ್. ಬೆಳಿಗ್ಗೆ ನಾವು ಹಾಲು ಕರೆದ ತಕ್ಷಣ ಎಲ್ಲ ವಾಶ್ ಮಾಡಿ ಹಾಲು ಕರಿತೀವಿ ನಾವು.
ಹಾ. ಹಾಂ ಸರ್.
ಬಿಟ್ಟು ಹೊರಗೆ ಬಿಟ್ಬಿಟ್ಟು ನಾವು ಅಲ್ಲಿಂದ ಅವಾಗಿಂದ ಆರು ಗಂಟೆಗೆ ಒಂದು ಮೇವು ಶುರುವಾಗುತ್ತೆ.
ಹಾಂ ಸರ್.
ನೆಕ್ಸ್ಟ್ ಹನ್ನೊಂದುವರೆಗೆ ಒಂದು ಶುರುವಾಗುತ್ತೆ.
ಹಾಂ ಸರ್.
ನೆಕ್ಸ್ಟ್ ಸಮ ಸಂಜೆ ಆರು ಗಂಟೆಗೆ ಒಂದು ಶುರುವಾಗುತ್ತೆ.
ಹಾಂ ಸರ್.
ನೈಟ್ ಹತ್ತು ಗಂಟೆಗೆ ಒಂದು ಶುರುವಾಗುತ್ತೆ.
ಹಾಂ ಹಾಂ.
ಈ ಥರ ನಾಲ್ಕರಿಂದ ಐದು ಮೇವು ಕೊಡ್ತೀವಿ. ಹ್ಞೂ ಐದು ಮೇವು.
ನಾಲ್ಕರಿಂದ ಐದು ಮೇವು. ಹಾಂ ಹಾಂ. ಸರ್, ಹೊಸ್ದಾಗಿ ಈಗ ಫೈನಲ್ ಆಗಿ ಹೊಸದಾಗಿ ಯಾರ್ಯಾರು ಡೈರಿ ಫಾರಂ ಮಾಡ್ಬೇಕಂತದ್ರಲ್ಲ, ಅವರಿಗೆ ನಿಮ್ಮ ಕಡೆಯಿಂದ ಒಂದು ಏನು ಸಂದೇಶ ಹೇಳಕ್ ಇಷ್ಟಪಡ್ತೀರಿ ಸರ್?
ಹ್ಞೂ ಸರ್, dairyfarm ಯಾರೇ ಮಾಡ್ಬೇಕಂತಂದ್ರೂ ಮೊದಲಾಗಿ ಶೆಡ್ಡಿಗೆ ಅತಿಯಾದ ಬಂಡವಾಳನ ಹಾಕ್ಬಾರ್ದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಯಾವುದೇ ಈಗ ಯುವಕರೆಲ್ಲ ಬರ್ತಾ ಇದಾರೆ ಈಗ ಈ ಕೊರೋನಾ ಆದಾಗಿಂದ ಸೊ ಇದ್ರ ಕಡೆ ಹೆಚ್ಚು ಒಲವು ತೋರಿಸ್ತಾ ಇದ್ದಾರೆ.
ಹಾಂ ಹಾಂ ಹಾಂ. ಹಾಂ ಸರ್. ಹೌದು.
ಒಂದು ಕುರಿ, ಒಂದು ಹಸು, ಈ ಕಡೆ ಬರೋಂಥ ಯುವಕರು ಮೊದಲಿಗೆ ಹಣ ಇದೆ ಅಂತ ಹೇಳಿ ಒಂದ್ ಎಂಟತ್ತು ಹಸು ತಂದ್ಬಿಡೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ.
ಯಾವ್ದಾದ್ರು ಸಿಕ್ಕಿದ್ದಲ್ಲ ಯಾವ್ದೋ ದಳ್ಳಾಳಿ ಹೇಳ್ಬಿಡ್ತಾನೆ, ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ.
ಹಾಂ ಸರ್. ಹಾಂ ಸರ್.
ಆಗೋಗಿ ನೀವು ಮೋಸ ಆಗ್ಬೇಡ್ರಿ.
ಹಾಂ ಸರ್.
ನೀವು ಮೊದಲಿಗೆ ನೀವು ಎರಡು ತಗೊಂಬರ್ರಿ, ಅದರಿಂದ ಅನುಭವ ನಿಮಗೆ ಸಿಗುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆ ಅನುಭವದ ಮೇಲೆ ನೀವು ನೆಕ್ಸ್ಟ್ ಮಾಡ್ಕೊಂಡು ಹೋಗ್ರಿ.
ಹಾಂ ಹಾಂ.
ಮತ್ತು ಮುಖ್ಯವಾಗಿ ಏನಂತಂದ್ರೆ ಲೇಬರ್ ಮೇಲೆ ಯಾವ ಕಾರಣಕ್ಕೂ ಡಿಪೆಂಡ್ ಆಗಿ ಈ ಕೆಲಸನ ಮಾಡಬೇಡಿ ಸರ್.
ಹಾಂ ಸರ್. ಓ ಹೋ ಹೋ.
ಇದು ತುಂಬಾ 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 ಇಂಪಾರ್ಟೆಂಟ್. ಇದರಲ್ಲಿ ಹೈನುಗಾರಿಕೆಯಲ್ಲಿ ಲೇಬರ್ ಮೇಲೆ ನಾವು ಬಿಟ್ವಿ ಅಂತಂದ್ರೆ ಅದು ಹಾಳು, ಅದು ನಮ್ದಲ್ಲ ಅಂತ ಬರ್ಕೊಂಡ್ಬಿಡ್ಬೇಕು ಸರ್.
ಹಾಂ ಹಾಂ ಹಾಂ. ಹಾಂ ಸರ್. ಹಾಂ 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 ಹಾಂ.
ಅದು ಇದೇನಿದ್ರು ಈ ಹಸು ಈ ಹಸು ಕೆಲಸ ಮಾತ್ರ ನಾವೇ ಮಾಡಬೇಕು,
ಓ. ಹಾಂ ಸರ್. ಹಾಂ, ಎಷ್ಟೊತ್ತಿದ್ರು ನಮ್ಮ ಕೆಲಸ ನಾವೇ ಮಾಡ್ಬೇಕಿದ್ನ.
ನಾವೇ ಮಾಡ್ಬೇಕು ಸರ್.
ಹಾಂ.
ಹಾಗಾದ್ರೆ ಮಾತ್ರ ಲಾಭ ತೆಗಿಬಹುದು, dairyfarm ಉಳಿಸ್ಕೋಬಹುದು.
ಹ್ಞೂ. ಹಾಂ ಸರ್.
ಲೇಬರ್ ಬಿಟ್ವಿ ಅಂತಂದ್ರೆ ಏನು ಉಪಯೋಗ ಇಲ್ಲ ಸರ್.
ಹಾಂ ಸರ್.
ಅದ್ರಲ್ಲಿ ಮಾಡಕ್ ಹೋಗ್ಬೇಡ್ರಿ.
ಹಾಂ ಹಾಂ. ಹಾಂ ಸರ್.
ಅದನ್ನ ಬೇಕಾದ್ರೆ ಹಣನ ಬೇರೆ ಕಡೆ ಇಂಟ್ರೆಸ್ಟ್ಗೆ ಎಲ್ಲ ಮಾಡ್ಬಿಟ್ಟು ಅದು ಅಭಿವೃದ್ಧಿ ಮಾಡ್ಕೊಳ್ರಿ.
ಅದೇ ಅದೇ.
ಈ ಫೀಲ್ಡಿಗೆ ಬರ್ಬೇಡ್ರಿ.
ಅದೇ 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 ಅದೇ.
ಈ ಫೀಲ್ಡಿಗೆ ಬಂದ್ರೆ ನೀವೇ ಸಗಣಿ ಹೊಡೆಯಂಗಿರ್ಬೇಕು, ನಾಲ್ಕು ಗಂಟೆಗೆ ಎದ್ದೇಳಂಗಿರ್ಬೇಕು, ಹಸು ನೀವೇ ತೊಳಿಬೇಕು, ಗಂಡ ಹೆಂಡತಿ ನೀವೇ ಇಬ್ಬರೇ ಮಾಡಂಗಿರ್ಬೇಕು.
ಹಾಂ ಸರ್. ಹಾಂ ಸರ್.
ಹಾಗಾದ್ರೆ ಮಾತ್ರ ಬರ್ರಿ, ಉತ್ತಮವಾದ ಲಾಭ ಇದೆ, ಒಂದ್ ಮನ್ಸು ತೃಪ್ತಿ ಇದೆ, ಆರೋಗ್ಯಗಿರ್ತೀವಿ,
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್.
ಹೆಲ್ತಿಯಾಗಿರ್ತೀವಿ, ಮತ್ತೆ ನಮ್ಮ ಹೊಲಗಳು ಹೆಲ್ತಿಯಾಗಿರ್ತವೆ ಸರ್.
ಓಕೆ ಸರ್.
ನಾವೊಂದು ಹೆಲ್ತಿ ಅಲ್ಲ, ನಮ್ಮ ಹೊಲನೂ ಚೆನ್ನಾಗಿರುತ್ತೆ.
ಹಾಂ ಹಾಂ.
ಯಾಕಂದ್ರೆ ಗೊಬ್ಬರ ಕೊಂಡು ಹಾಕಕ್ಕಾಗಲ್ಲ ಈ ಕಾಲದಲ್ಲಿ.
ಹೌದು ಸರ್, ಹೌದು.
ಈ ನಮ್ಮ ನಮ್ಮ ಕೊಟ್ಟಿಗೆ ಗೊಬ್ಬರ ಇದ್ರೆ ನೋಡಿ, ಹೋದ ನಾನು ಸೂಪರ್ ನೇಪಿಯರ್ ಏನ್ ಹಾಕಿದ್ದೀನಿ, ಒಂದು ಕಾಲು ಎಕರೆಗೆ ಎಂಟು ಲೋಡು ಗೊಬ್ಬರ ನೆಡ್ಸ್ಬಿಟ್ಟು ಹಾಕಿದ್ದೀನಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇವತ್ತು ಹನ್ನೆರಡು ಹದಿನಾಲ್ಕು ಅಡಿ ಉದ್ದ ಹೋಗಿದೆ ಅದು.
ಹಾಂ ಹಾಂ ಹಾಂ.
ತುಂಬಾ ಪೌಷ್ಟಿಕಾಂಶ ಇದೆ ಅದರಲ್ಲಿ, ಹಾಲು ಚೆನ್ನಾಗಿ ಬರುತ್ತೆ.
ಹಾಂ ಹಾಂ
ನಾನು ಕೊಂಡಾಕ್ಬೇಕಂತಂದ್ರೆ ಅದೆಲ್ಲ ಆಗೋದೇ ಇಲ್ಲ.
ಹಾಂ ಸರ್.
ಹಂಗಾಗ್ಬಿಟ್ಟು ಹೈನುಗಾರಿಕೆ ಎಲ್ಲ ಚೆನ್ನಾಗಿದೆ, ಬಟ್ ಮಾಡಬೇಕು.
ಹಾಂ ಸರ್. ಅದೇ ಅದೇ.
ಹ್ಮ್
ಒಟ್ಟು ನಾವು ಮಾಡೋ ಅಂಥ ಶ್ರಮದ ಮೇಲೆ ನಮ್ಮ ಕೆಲಸ ನಿರ್ಧಾರ.
ಅದು ಪ್ರತಿಫಲ ಇದ್ದೇ ಇರುತ್ತೆ. ನಾನೆಲ್ಲ ಹೋದೆ, ಎಲ್ಲ ಕೂತ್ಕೊಂಡೆ, ಯಾವ್ದೋ ಮದುವೆಗೆ ಹೋದೆ, ಒಂದ್ ಎರಡು ಸಲ ಬಿಟ್ಟೆ, ಇಲ್ಲಿ ಯಾರೋ ಲೇಬರ್ ಬಿಟ್ಟೆ, ಲೇಬರ್ ಬಂದಂಗೆ ಹಾಲು ಕರೀತಾನೆ, ಅದೇನೋ ಅಂತ ಹೇಳ್ತಾರ ಹಳೆ ಕಾಲದಲ್ಲಿ, ಏ ನೀರ್ ತೋರ್ಸ್ಕೊಂಬರ ಅಂತಂದ್ರೆ ನೀರ್ ತೋರ್ಸ್ಕೊಂಬರ್ತಾನೆ ಅಷ್ಟೇ, ಅವನು ಕುಡ್ಸಲ್ಲ, ನೀರ್ ತೋರ್ಸ್ಕೊಂಡ್ ಬರ್ತಾನೆ.
ಹಾಂ ಸರ್. ಹಾಂ ಸರ್. ದಾಳು. ಹಾಂ. ಹೌದು ಹೌದು.
ಲೇಬರ್ ಮಾಡೋ ಕೆಲಸ ಇಷ್ಟು ಮಾಡ್ತಾರೆ. ಹಂಗ ಆಗ್ಬಾರ್ದು.
ಹೌದು ಸರ್. ಹಾಂ ಸರ್.
ನಾವು ಮಾಡಬೇಕು.
ನಿಜ ನಿಜ ಹಾಂ ಸರ್.
ನಾವು ಮಾಡಿದಾಗ ಇದೆಲ್ಲ ಆಗತ್ತೆ. ನಮ್ಮ ಈಗ ಈ ಚಾನಲ್ ಯಾರು ವೀಕ್ಷಣೆ ಮಾಡ್ತಾ ಇದ್ರೆ ನಮ್ಮ ಕೆ ಎಂ ಎಫ್ ಅಧಿಕಾರಿಗಳ ನಮ್ಮ ವಿನಂತಿ, ನಮ್ಮ ಒಕ್ಕೂಟದಿಂದ ಏನಾದರೂ ನಮಗೆ ಎ ಬಿ ಎಸ್ ಸೆಮೆನ್ಸ್, ಅದರಲ್ಲಿ ಸೆಕ್ಸೆಡ್ ಸೆಮೆನ್ಸ್ ಬೇಕು ನಮಗೆ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್. ಹಾಂ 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 ಸರ್.
ಮತ್ತು ಬ್ರೂಟ್ಸ್ ಅಂತ ಈಗ ಹೊಸದು ಬಂದಿದೆ. ಇದೆಲ್ಲ ಹೊಸ ತಳಿಗಳನ್ನ ನಮ್ಗೆ ಬಿಟ್ಟರೆ ಒಂದಿಷ್ಟು ಚಾರ್ಜನ್ನು ಮಾಡ್ಲೇಬೇಕಾರೆ ಅವರು.
ಹಾಂ ಸರ್. ಹಾಂ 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 ಹಾಂ
ಫ್ರೀ ಅಂತ ಕೊಡಕ್ ಹೋದ್ರೆ ರೈತರಿಗೆ ಅದ್ರದ್ದು ಬೆಲೆ ಗೊತ್ತಾಗಲ್ಲ.
ಹಾಂ ಹೌದು ಸರ್, ಹೌದು.
ಸ್ವಲ್ಪ ಅಮೌಂಟ್ ಅಂತ ಫಿಕ್ಸ್ ಮಾಡಿ ಈ ತರ ತಳಿಗಳನ್ನ ನಾವು ನಾವೇ ಅಭಿವೃದ್ಧಿ ಮಾಡ್ಕೋಬೇಕು.
ಹಾಂ ಸರ್. ಹಾಂ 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 ಸರ್.
ಹೊರಗೆ ಹೋಗಿ ತಂದ್ರೆ ಯಾವ ತರ ಫೇಲ್ಯೂರ್ ಇದ್ದೇ ಇರುತ್ತೆ ಸರ್ ಇದರಲ್ಲಿ.
ಹೌದು ಹೌದು.
ಸಕ್ಸಸ್ ನಾನು ಎಷ್ಟೇ ಅನುಭವ ಇದ್ದೀನಿ, ನಾನು ಒಳ್ಳೆ ಹಸು ತಗೊಂಡ್ಬಿಡ್ತೇನೆ.
ಹ್ಞೂ ಹಾಂ ಸರ್.
ನಾನು ಐದು ಹಸು ಖರೀದಿ ಮಾಡಿದ್ರೆ ನನ್ನಂತ ಅನುಭವ ಇರೋನು ಹೋದ್ರು ಎರಡು ಹಸು ಫೇಲ್ಯೂರ್ ಬಂದ್ಬಿಡುತ್ತೆ ಸರ್ ನನಗೆ.
ಹಾಂ ಸರ್. ಹಾಂ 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 ಸರ್.
ಮೂರು ಮಾತ್ರ ಪಾಸ್ ಇರುತ್ತೆ, ಎರಡು ಫೇಲ್ಯೂರ್ ಆಗ್ಬಿಡುತ್ತೆ. ಆಗ ಆಗ್ಬಾರ್ದು ಅಂತಂದ್ರೆ ಈ ತಳಿಗಳಲ್ಲಿ ನಾವು ಸೆಕ್ಸೆಡ್ ಸೆಮೆನ್ಸ್ ಹಾಕ್ಬಿಟ್ಟು ನಾವೇ ಹೆಣ್ಣುಗರಗಳನ್ನ ಹಾಕ್ಸ್ಬಿಟ್ಟು ನಾವು ಅದನ್ನ ಮತ್ತೆ ಅಭಿವೃದ್ಧಿ ಮಾಡ್ಕೋಬೇಕು ಸರ್.
ಹಾಂ ಸರ್. ಹಾಂ ಸರ್. ಹಾಂ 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 ಹೌದೌದು.
ಹೊರಗಿಂದ ತರಬಾರ್ದು ಸರ್. ರೈತ ಹಾಲಿಂದ ಒಂದೇ ಅಭಿವೃದ್ಧಿ ಆಗಲ್ಲ ಸರ್.
ಹೌದು ಸರ್.
ನನ್ನ ಅನುಭವದಲ್ಲಿ ನೋಡಿ, ಈಗ ಆರು ವರ್ಷ ಇದೆ ಅಂತಂದ್ರೆ ವರ್ಷಕ್ಕೆ ಏಳು ವರ್ಷ ನಾನು ಮಾರ್ಬೇಕು ಹೊರಗೆ, ಎರಡು ಲಕ್ಷ ರೂಪಾಯಿ ಇನ್ಕಮ್ ಬಂತು ನನಗೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್.
ಅದು ನನಗೆ ಆರು ವರ್ಷ ಹಂಗೆ ಇದ್ದೇ ಇರುತ್ತೆ.
ಹಾಂ ಸರ್. ಹಾಂ ಸರ್.
ಯಾಕಂದ್ರೆ ಇದ್ರ ಕರು ಎಷ್ಟು ಬಂದಿರುತ್ತೆ, ಆವಾಗ ಇದ್ರಿಂದ ನಾನು ಕೊಟ್ಬಿಡ್ತೀನಿ, ಒಂದ್ ಲಕ್ಷ ಬಂತು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆರರಿಂದ ಎರಡು ಲಕ್ಷ ನಾನು ಹೊರಗೆ ಮಾರಬೇಕು.
ಹಾಂ ಸರ್.
ಮತ್ತೆ ಸಗಣಿಯಿಂದ ಒಂದ್ ಲಕ್ಷ ರೂಪಾಯಿ ಇನ್ಕಮ್, ಮೂರು ಲಕ್ಷ ರೂಪಾಯಿ ಹಾಲಿಂದ ಅಲ್ದನ ಹೊರತುಪಡಿಸಿ ಬಂತು ನಂಗೆ ಲಾಭ ಇದು.
ಹಾಂ ಸರ್. ಹಾಂ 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 ಸರ್.
ಅವಾಗ ಮಾತ್ರ ನಾನು ಏನಾಗುತ್ತೆ, ಹಸಿರು ಡೈರಿ ಫಾರಮ್ ಅಲ್ಲಿ ಲಾಭ ಕಮ್ ಕಾಣಂಗಾಗುತ್ತೆ.
ಹಾಂ ಸರ್.
ಬರೀ ನಾನು ಹಾಲು ಮಾರದೆ ಇಲ್ಲೇ ಆಯ್ತು ಅಂತಂದ್ರೆ ಅಲ್ಲಿಗೆ ಅಲ್ಲಿಗೆ ಆಗೋಗ್ಬಿಡುತ್ತೆ, ನನ್ನ ಕೂಲಿಗೂ ಅದಕ್ಕೂ ಜಮಾ ಆಗ್ಬಿಡುತ್ತೆ.
ಹಾಂ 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 ಸರ್. ಹಾಂ ಹಾಂ ಸರ್. ಹೌದು ಸರ್.
ನಮಗೆ ಈಗ ಅದಕ್ಕೆ ನಾನು ಅಧಿಕಾರಿಗಳ ಒಂದು ವಿನಂತಿ ಮಾಡ್ತಾ ಇದ್ದೀನಿ, ಸೊ ಒಳ್ಳೇದು ಈ ರೈತರು ನಮ್ಮಂತ ರೈತರು ಕೊಡ್ಲಿ ಅವರು.
ಹಾಂ ಸರ್. ಹಾಂ ಹಾಂ
ನಾನು ಹಾಕಿಸ್ತೀನಿ ಬೇಕಾದ್ರೆ ಐನೂರು ರೂಪಾಯಿ ಪರವಾಗಿಲ್ಲ ಒಂದು ಸೆಮೆನ್ಸಿಗೆ.
ಹಾಂ ಸರ್.
ಯಾಕೆ ನಾವು ಕರೆಕ್ಟಾಗಿ ಮಾಡ್ತಾರಿಂದ One R two time ನಿಂತು ಬಿಡುತ್ತೆ.
ಹಾಂ sir.
ಒಂದು ಸಾವಿರ ರೂಪಾಯಿ ಹೋದ್ರೆ ಪರವಾಗಿಲ್ಲ ನನಗೆ, ಬಟ್ ನಾವು ಒಂದು ನನ್ನ ಮನೇಲಿ ಒಂದು ಕರು ಉಟ್ಬಿಡುತ್ತಲ್ಲ ನೋಡ್ರಿ, ಈಗ ಅದು ಕರು ಈಗ ಮೂವತ್ತು ಸಾವಿರ ರೂಪಾಯಿ ಕೇಳಿದ್ರೆ ಕೊಡಲ್ಲ ನಾನು ಈಗ.
ಹೌದು ಸರ್. ಹಾಂ ಸರ್. ಹೌದು ಹೌದು ಸರ್.
ಅದು ಒಳ್ಳೆ ಅದು ಬ್ರೀಡ್ ತಳಿ, ಅದು ಕರು ಆಗಿರ್ಬೇಕು, ಅದು ನೈಸ್ ಇರಬೇಕು, ಬ್ಲ್ಯಾಕ್ ಇರಬೇಕು.
ಹ್ಞೂ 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 ಹಾಂ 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 ಸರ್. ಹಾಂ ಸರ್.
ಅದು ನಮಗೆ ಒಳ್ಳೆ ಮುಂದೆ ಹಾಲು ಬರುತ್ತೆ ಅಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ.
ಹಾಂ ಹಾಂ ಹಾಂ
ನಾನು ಹೊರಗೆ ತಂದ್ರೆ ಅವು ಹೇಗಿರ್ತವೋ ಏನೋ ಗೊತ್ತಿಲ್ಲ.
ಹಾಂ ಸರ್.
ಸೊ ಹಾಗಾಗ್ಬಿಟ್ಟು ರೈತರು ಏನಾದ್ರು ಯುವಕರು ಮುಂದೆ ಬಂದು ಮಾಡೋದಾದ್ರಿಗಿನ ಸ್ವಂತ ಅವ್ರು ಮಾಡಂಗಿದ್ರೆ ಮಾತ್ರ ಮಾಡ್ಲಿ, ಇಲ್ಲಾಂದ್ರೆ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ, ಫೇಲ್ಯೂರ್ ಆಗ್ಬಿಡ್ತೀರಾ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್. ಓಕೆ ಸರ್.
ಮತ್ತೆ ನಿಮ್ಮ ಜೀವನ ಫುಲ್ ಫೇಲ್ಯೂರ್ ಆಗಿ ಹೋಗ್ಬಿಡ್ತೀರಾ. ಅದು ಬೇರೆ ಏನೋ ಮಾಡ್ಬೇಕಾದ್ರೂ ಕೂಡ ನಿಮ್ಗೆ ಅದು ಹಿಂಗಾಯ್ತು, ನೆಕ್ಸ್ಟ್ ಹಿಂಗಾಗುತ್ತೆ ನನ್ನಂಗೆ ಆಗ್ಬಿಡುತ್ತೆ, ಮಾಡಕ್ ಹೋಗ್ಬೇಡ್ರಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಓಕೆ.
ಈಗ ನಮ್ಮ ಕೆ ಎಂ ಎಫ್ ಕಡೆಯಿಂದ ಒಳ್ಳೊಳ್ಳೆ ಇದೆಲ್ಲ ಬರ್ತಾ ಇದೆ ಸರ್. ಈಗ ನೋಡಿ, ನಮ್ಗೆಲ್ಲ ಮ್ಯಾಟ್ ಕೊಡ್ತಾ ಇದಾರೆ ಸಬ್ಸಿಡಿಲಿ,
ಹಾಂ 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 ಹಾಂ
ಮತ್ತೆ ಚಾಪರ್ ಮಿಷಿನ್ ಕೊಟ್ಟಿದ್ದಾರೆ, ಚಾಪರ್ ಮಿಷಿನ್ ಕೊಡ್ತಾ ಇದಾರೆ, ಮಿಲ್ಕಿಂಗ್ ಮಿಷಿನ್ ಕೊಟ್ಟಿದ್ದಾರೆ, ಎಲ್ಲ ಸವಲತ್ತು ಕೊಡ್ತಾ ಇದ್ದಾರೆ ಈಗ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ
ಸೊ ಅದ್ರ ಜೊತೆಗೆ ಇದೊಂದು ಬರ್ಬೇಕಂತ ನಾನು ಕೇಳ್ತಾ ಇದ್ದೀನಿ ಈಗ.
ಹಾಂ sir. Sir K M F ಕಡೆಯಿಂದ ಮಿಲ್ಕಿಂಗ್ ಮಿಷಿನ್ನು ಮತ್ತು ಹಾಂ ಹಾಂ rubber mat.
Chopper machine, mat, rubber mat ಸಬ್ಸಿಡಿ ಕೊಡ್ತಾ ಇದ್ದಾರೆ ಸರ್.
ಹಾಂ ಸರ್. ಎಲ್ಲಿ ಕೆ ಎಮ್ ನಿಮ್ಮ ಲೋಕಲ್ ಡೈರಿ?
ಹಾಂ, ಎಲ್ಲ ಶಿವಮೊಗ್ಗ ಒಕ್ಕೂಟಕ್ಕೆ ಬರುತ್ತೆ ಸರ್ ನಮ್ಗೆ.
ಹಾಂ ಸರ್. ಹೆಂಗೆ ಯಾವ ಥರ ಪಡಿಬೇಕು ಸರ್ ಅದನ್ನ?
ಸೊ ನಮ್ಮ ಒಕ್ಕೂಟದ ಕಾರ್ಯದರ್ಶಿಗಳು ಒಂದು ಅರ್ಜಿ ಕೊಡಬೇಕು.
ಹಾಂ ಸರ್.
ಹಾಂ ಸರ್.
ಡೈರಿಗೆ ಅವ್ರನ್ನ ಶಿವಮೊಗ್ಗದಿಂದ ಎಲ್ಲ ಒಂದು ಇಂಡೇಟ್ ಹಾಕ್ತಾರೆ ಸರ್.
ಹಾಂ ಸರ್.
ಅದು ಬರುತ್ತೆ, ನಾವೊಂದು ಲಿಸ್ಟ್ ಕೊಟ್ಟಿರ್ತೀವಿ ಯಾರು ಬೇಕಂತ ಮೂರು ತಿಂಗಳ ಮುಂಚೆನೆ.
ಹಾಂ ಹಾಂ ಹಾಂ. ಹಾಂ ಸರ್.
ಅದು ಬಂದಾದ್ಮೇಲೆ ಒಬ್ಬೊಬ್ಬರಿಗೆ ಇಷ್ಟಿಷ್ಟು ಅಂತ ಹಂಚಾಕ್ತಾರೆ ಸರ್.
ಹಾಂ ಹಾಂ ಹಾಂ.
ಯಾರ್ಯಾರಿಗೆ ಎಷ್ಟು ಲಿಸ್ಟ್ ಬರ್ಸಿ ಎರಡು ಬೇಕು, ಮೂರು ಬೇಕಂತ ನಾವು ತೊಗೊಂತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಈಗ ಫಸ್ಟ್ ಚಾಪರ್ ಮಿಷಿನ್ ನಾವು ತೊಗೊಂಡ್ವಿ, ಫಸ್ಟ್ ಮಿಲ್ಕಿಂಗ್ ಮಿಷಿನ್ ನಾವು ತೊಗೊಂಡ್ವಿ.
ಹ್ಞೂ ಹ್ಞೂ.
ಈಗ ಮತ್ತೆ ಒಂದು ಪ್ರೆಷರ್ ಮಿಷಿನ್ ಇದೆ ಹಸು ವಾಶ್ ಮಾಡಲಿಕ್ಕೆ.
ಹಾಂ ಸರ್. ಅದು ಅಲ್ಲಿಂದ ತಗೊಂಡ್ರ ಸರ್?
ಇಲ್ಲ ಸರ್, ಎಷ್ಟ ಸರ್ ಅದು ಅದು ಈಗ ಬರ್ತಾ ಇಲ್ಲ.
ಹಾಂ
ಮುಂದಿನ ಅದನ್ನು ಕೇಳ್ತಾ ಇದೀವಿ, ಈಗ ಬರ್ಬೋದೇನೋ ನೋಡ್ತಾ ಇದೀವಿ ಸರ್ ಈಗ.
ಹಾಂ ಹಾಂ ಹಾಂ. ಹಾಂ ಸರ್. ಓಕೆ ಸರ್, ಇಷ್ಟ ತನಕ ನಮ್ಮ ಆ, ಯಶಸ್ವಿ ಕೃಷಿಗೆ ಚಾನಲ್ಗೆ ನೀವು ಒಂದು ಒಳ್ಳೆ ಸಂದರ್ಶನ ಕೊಟ್ರಿ. Thank you sir.
ನಿಮಗೂ ಸುಸ್ವಾಗತ ಸರ್, ಸ್ವಾಗತ.
ಹಾಂ.